ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಸೊ annabhaagya ಯೋಜನೆಯ ಫಲಾನುಭವಿಗಳು ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ಸಿಹಿ ಸುದ್ದಿಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗವನ್ನು ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಏನದು ಗುಡ್ ನ್ಯೂಸು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ತಿಳಿಸ್ಕೊಡ್ತೀನಿ. ಈಗಾಗಲೇ ನೀವು ನೋಡ್ಬೋದು, ಉಚಿತ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಕೂಡ ರಿಲೀಸ್ ಆಗಿದೆ. ಸಾಕಷ್ಟು ಜನ ಮಹಿಳೆಯರಿಗೆ ಉಚಿತ 2000 ಹಣ ಕ್ರೆಡಿಟ್ ಆಗಿದೆ. ಅದರ ಜೊತೆಗೆ annabhaagya ಯೋಜನೆಯ ಹಣ ಕೂಡ ಈ ಜನವರಿ 1ನೇ ತಾರೀಕಿಂದನೇ ಸೊ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಪ್ರತಿ ತಿಂಗಳು ಹೇಗೆ ನಿಮ್ಗೆ ಹಣ ಬರ್ತಾ ಇತ್ತು ಅದೇ ತರಾನೇ ಈಗಲೂ ಕೂಡ ಬರ್ತಾ ಇದೆ. ನೀವು ನೋಡ್ಬೋದು. ಸೊ ಕಳೆದ ತಿಂಗಳುಗಳಲ್ಲಿ ಒಂದು ತಿಂಗಳು ತಗೊಂತಾ ಇದ್ರು, ಹಾಗೆ ಒಂದೂವರೆ ತಿಂಗಳು ಕೂಡ ತಗೊಂಡಿದ್ದಾರೆ. ಸೊ annabhaagya ಯೋಜನೆ ಹಣ ಹಾಕ್ಲಿಕ್ಕೆ, ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಹಾಕ್ಲಿಕ್ಕೆ. ಬಟ್ ಈಗ ಏನ್ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ಸೊ ಈ ಹಣ ಬರ್ಬೇಕಾಗಿರುವಂತದ್ದು ಇನ್ನು ಕಳೆದ ತಿಂಗಳುಗಳನ್ನ ನೋಡ್ತಾ ಹೋದ್ರೆ 20ನೇ ತಾರೀಕು ನಂತರವಾಗಿ ನಮ್ಗೆ annabhaagya ಯೋಜನೆಯ ಡಿಸೆಂಬರ್ ತಿಂಗಳ ಹಣ ಬರ್ಬೇಕಿತ್ತು. ಆದ್ರೆ ಸ್ನೇಹಿತರೆ, ಜನವರಿ 1ನೇ ತಾರೀಕಿಂದನೇ annabhaagya ಯೋಜನೆಯ ಹಣವನ್ನ ಕೂಡ ಫಲಾನುಭವಿಗಳಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದಾಗ್ಲೇ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಕೂಡ ಆಗಿದೆ ಸ್ನೇಹಿತರೆ. ಸೊ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಹೊಸಬರಾಗಿ ನೋಡ್ತಾ ಇದ್ರೆ ಪ್ರತಿ ಸರಿ ಹೇಳುವ ಹಾಗೆ ಸ್ನೇಹಿತರೆ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಸರ್ಕಾರದಿಂದ ಈಗಾಗಲೇ ಬಂದಿದೆ. ಅದೇ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ 4ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಸೊ ಜಮಾ ಈಗಾಗಲೇ 1ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಜಮಾ ಆಗ್ಲಿಕ್ಕೆ ಸಾಕಷ್ಟು ಜನ ಮಹಿಳೆಯರಿಗೆ ಬಂದಿದೆ ಸ್ನೇಹಿತರೆ. ತುಂಬಾ ಜನ ಹೇಳ್ತಾ ಇದ್ದೀರಾ ನಮ್ಗಿನ್ನು 3ನೇ ಕಂತು ಬಂದಿಲ್ಲ, 1, 2 ಕಂತು ಬಂದಿದೆ ಅಂತ. ಯೋಚನೆಯನ್ನ ಮಾಡಬೇಡಿ. 3ನೇ ಕಂತು ಬರ್ದೇ ಇದ್ದವರಿಗೆ ಇದೇ ತಿಂಗಳಲ್ಲಿ ನಿಮ್ಗೆ ಏನ್ ಈಗಾಗಲೇ 4ನೇ ಕಂತಿನ ಹಣವನ್ನ ಜಮಾ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದಾರಲ್ವಾ, ಈ ತಿಂಗಳಲ್ಲೇ ನಿಮ್ಗೆ 4000 ಕ್ರೆಡಿಟ್ ಆಗತ್ತೆ ಸ್ನೇಹಿತರೆ. ಯೋಚನೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೇನೀಗ ನಮಗೆ 1, 2, 3 ಕಂತು ಬಂದೇ ಇಲ್ಲ ಅಂದ್ರೆ ಈಗಾಗಲೇ ನೀವು ನೋಡ್ಬೋದು, ಗ್ರಾಮ ಪಂಚಾಯತಿಗಳಲ್ಲಿ ಕ್ಯಾಂಪ್ಗಳನ್ನ ಮಾಡಲಾಗಿತ್ತು. ಸಾಕಷ್ಟು ಜನ ಅಲ್ಲಿ ಹೋಗಿ ಅವರ ದಾಖಲಾತಿಗಳನ್ನೆಲ್ಲ ಪರಿಶೀಲನೆಯನ್ನ ಮಾಡಿದರೆ ಅವರಿಗೆ ಕೂಡ 4ನೇ ಕಂತಿನ ಹಣ ಅದರ ಜೊತೆಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಸೊ annabhaagya ಯೋಜನೆಯ ವಿಷಯ ಏನು ಅಂತ ನೋಡೋದಾದ್ರೆ, annabhaagya ಯೋಜನೆಯ ಹಣವನ್ನ ಈಗಾಗಲೇ ಜನವರಿ 1ನೇ ತಾರೀಕಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಹಣ ಕ್ರೆಡಿಟ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ನೀವು ನಿಮ್ಮ ಅಕೌಂಟಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಯಾವ ರೀತಿ ನೀವು ಈ ಚೆಕ್ ಮಾಡ್ಕೋಬೋದು ಸ್ಟೇಟಸ್ನ ಅಂತ. ಸೊ ಅದೇ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನೀವು ನಿಮಗೆ ಮೆಸೇಜ್ ಬಂದಿರುತ್ತಲ್ವ, ನೀವು ನೋಡ್ಬೋದು ಬ್ಯಾಂಕ್ ಕಡೆಯಿಂದ. ಸೊ ಆ ಬ್ಯಾಂಕ್ ಕಡೆಯಿಂದ ಬಂದಿರುವಂಥ ಮೆಸೇಜ್ಗಳಲ್ಲೂ ಕೂಡ ನೀವು ಚೆಕ್ ಮಾಡಿ ತಿಳ್ಕೊಬೋದು. ಸೊ ಎಷ್ಟು ಜನ ಇರ್ತೀರಾ ಆ ಮೆಂಬರ್ ಪ್ರಕಾರವಾಗಿ ಒಂದು ಕೆಜಿಗೆ 34 ರೂಪಾಯಿ ಥರ. ಸೊ ಏನು BPL card, ration card ಇರೋರಿಗೆ ಹಣವನ್ನು ಕೊಡ್ತಾ ಇದ್ರು, ಅದೇ ರೀತಿಯಾಗಿ annabhaagya ಫಲಾನುಭವಿಗಳಿಗೆ ಸೊ ಈಗಾಗಲೇ ಸರ್ಕಾರ ಹಣವನ್ನು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಕಷ್ಟು ಜನರಿಗೆ ಬಂದಿದೆ. ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಇನ್ನೇನು ಒಂದು 2-3 ಡೇಸಲ್ಲಿ ನಿಮಗೆ ಹಣ ಕೂಡ ಕ್ರೆಡಿಟ್ ಆಗುತ್ತೆ. ಯಾಕಂದರೆ ಈಗ ತಾನೇ ಡಿಸೆಂಬರ್ ತಿಂಗಳ ಹಣವನ್ನು ಇಷ್ಟು ತಿಂಗಳುಗಳಲ್ಲಿ, ಸೊ ಒಂದು ತಿಂಗಳು ಆದಮೇಲೆ ಹಣವನ್ನು ಹಾಕ್ತಿದ್ರು. ಬಟ್ ಈಗ ಆ ಥರ ಮಾಡಿಲ್ಲ. ಡಿಸೆಂಬರ್ ಮುಗಿತಾ ಇರ್ಬೇಕಾದ್ರೆ ಫಸ್ಟಿಗೆ ಜನವರಿ ಫಸ್ಟಲ್ಲೇ ಹಣವನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಖಂಡಿತ ನಿಮಗೂ ಕೂಡ ಹಣ ಕ್ರೆಡಿಟ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರದೇ ಇದ್ದರೂ ಯೋಚನೆ ಮಾಡಬೇಡಿ, ಹಣ ನಿಮಗೂ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಡಿಲೇ ಆಗ್ಬೋದು, ಯಾಕಂದರೆ ತುಂಬ ಜನ ಇರೋದ್ರಿಂದ ಅವರು ಇಂಥವರಿಗೆ ಅಂತ ಎಲ್ಲಿ ಪರ್ಟಿಕ್ಯುಲರ್ ಆಗಿ ಹಾಕ್ತಾ ಇಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇದ್ದಾರೆ. ಕೆಲವೊಂದ್ಸರಿ ಬ್ಯಾಂಕ್ ಪ್ರೊಸೆಸ್ ಲೇಟ್ ಆಗ್ಬೋದು, ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಈ ರೀತಿಯಿಂದ ಲೇಟ್ ಆಗ್ಬೋದು. ಬಟ್ ಹಣ ಅಂತೂ ಖಂಡಿತವಾಗ್ಲೂ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೆ, ಯಾವ ದಿನಾಂಕದಿಂದ ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ದಿನಾಂಕಕ್ಕೆ ಹಾಕಿದ್ರೆ ಅನುಕೂಲ ಆಗತ್ತೆ, ಹಾಗೆ annabhaagya ಯೋಜನೆಯ ಹಣ ಯಾವ ದಿನಾಂಕಕ್ಕೆ ಹಾಕಿದ್ರೆ ಅನುಕೂಲ ಆಗತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಮ ಅಭಿಪ್ರಾಯಗಳು ಸೊ ತುಂಬ ಜನರಿಗೆ ಅದ್ರ ಬಹಳ ಮುಖ್ಯವಾಗಿರುತ್ತೆ. ನಿಮ್ಗೇನು ಅನ್ಸುತ್ತೆ ಅನ್ನೋದು ಸೊ ನೀವು ಓಪನ್ ಆಗಿ ಕಮೆಂಟ್ ಮಾಡಿ ಹೇಳಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಹಾಕಿದ್ರೆ ಒಳ್ಳೇದಾಗತ್ತೆ, ಹಾಗೇನೆ ನೀವು annabhaagya ಯೋಜನೆಯ ಹಣ ಯಾವಾಗ ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ ಕಮೆಂಟ್ ಮಾಡಿ. ಸೊ ಇದನ್ನ ನೀವು ಎಲ್ಲರೂ ಕೂಡ ಗಮನಿಸ್ತಾರೆ, ಹಾಗೆ ನೀವು ಮಾಡುವಂತಹ ಕಮೆಂಟನ್ನು. ಅದಕ್ಕೋಸ್ಕರ ನಿಮ್ಗೆ ಯಾವಾಗ ಹಾಕಿದ್ರೆ ಒಳ್ಳೇದಾಗತ್ತೆ, ಯಾವ ದಿನಾಂಕದೊಳಗೆ ಬಂದರೆ ಸೊ ಗೃಹಲಕ್ಷ್ಮಿ ಯೋಜನೆ, annabhaagya ಯೋಜನೆ ಹಣ ಒಳ್ಳೇದಾಗತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ದಯವಿಟ್ಟು ಧನ್ಯವಾದಗಳು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.